Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇದೇ 18ನೇ ತಾರೀಕು ನಮಗೆ ಪಂಚಮಿ ತಿಥಿ ಬಂದಿದೆ, ಶನಿವಾರ ಕೂಡಿ ಬಂದಿದೆ. ಶನಿವಾರ ಅಂದರೆ ಬಹಳ ಶಕ್ತಿದಾಯಕವಾಗಿರುತ್ತೆ. ಎದ್ದ ಕೂಡಲೇ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಮಗೆ ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಎದ್ದ ಕೂಡಲೇ ಆ ದಿನ ನಮಗೆ ತುಂಬ ಮಂಗಳಕರವಾಗಿರಬೇಕು, ಒಂದು ಗುಡ್ ನ್ಯೂಸ್ ಕೇಳಬೇಕು, ಶುಭ ವಾರ್ತೆಗಳನ್ನು ಕೇಳಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. ಅಥವಾ ನಾವು ಏನೋ ಒಂದು ಆ ದಿನ ನಾವು ಕೆಲಸದ ಮೇಲೆ ಹೋಗ್ತೀವಿ, ಅಥವಾ ಇನ್ನೇನೋ ಪ್ರಯಾಣ ಬೆಳೆಸ್ತೀವಿ, ಒಳ್ಳೆಯದಾಗಬೇಕು ನಮಗೆ. ಎಲ್ಲ ಈ ಜೀವನದಲ್ಲಿ ಕಷ್ಟಗಳನ್ನ ನೋಡಿಬಿಟ್ಟಿದ್ದೀವಿ, ಈಗಾದರೂ ನಮಗೆ ಒಂದು ಸ್ವಲ್ಪ ಸುಖ ಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಬಯಸ್ತಾ ಇರ್ತೀರ. ಅದಕ್ಕೋಸ್ಕರ ಪಂಚಮಿಯಂದು ನಾವು ಏನು ಮಾಡಲಿ ಬಿಡಲಿ, ಎದ್ದ ಕೂಡಲೇ ಈ ಒಂದು ಮಂತ್ರವನ್ನು ಹೇಳ್ಕೊಂಡ್ರೆ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಸಾಕಷ್ಟು ಜನ ಅಕ್ಕ ನಮಗೆ ನಾವು ಪ್ರೀತಿಸಿದಂಥವರು ನಮ್ಮನ್ನು ಮಾತಾಡಿಸ್ತಾ ಇಲ್ಲ, ನಮ್ಮ ಕಾಂಟ್ಯಾಕ್ಟ್ಗೆ ಬರ್ತಾ ಇಲ್ಲ, ತುಂಬ ದೂರದಲ್ಲಿದ್ದಾರೆ, ಫೋನ್ ಮಾಡಿದ್ರೆ ನಮ್ಮ ಫೋನನ್ನು ರಿಸೀವ್ ಮಾಡ್ತಾ ಇಲ್ಲ, ಈ ರೀತಿ ಸಮಸ್ಯೆಗಳು ಅಥವಾ ಹಣಕಾಸಿನ ಸಮಸ್ಯೆ, ಒಂದೊಂದು ರೂಪಾಯಿಗೂ ಬಲ್ಲೆ ಕಷ್ಟಪಡ್ತಾ ಇದ್ದೀವಕ್ಕ, ಯಾವಾಗಲೂ ದುಡಿತಾ ಇದ್ದೀವಿ, ಆದರೆ ಒಂದು ರೂಪಾಯಿ ಕೂಡ ನಮ್ಮ ಜೋಬಲ್ಲಿ ಇರೋದಿಲ್ಲ, ಎಲ್ಲ ಖಾಲಿಯಾಗಿಬಿಡುತ್ತೆ, ಮತ್ತೆ ಸಾಲ ಮಾಡ್ಕೊಳ್ತೀವಿ, ಸಾಲಗಾರರು ಜಾಸ್ತಿ ಆಗಿಬಿಟ್ಟಿದ್ದಾರೆ, ಸಮಸ್ಯೆಗಳು ತುಂಬ ತಲೆ ಎತ್ತಿದೆ. ಒಂದು ಸಮಸ್ಯೆನ ಬಗೆಹರಿಸೋಣ ಅಂದರೆ ಇನ್ನೊಂದು 10 ಬಂದು ಕುತ್ಕೊಂಡಿರುತ್ತೆ, ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲಕ್ಕ, ಸಮಸ್ಯೆಗಳ ಮೇಲೆ ಸಮಸ್ಯೆ ಅಂತಂದ್ಬಿಟ್ಟು ನೀವು ಒಂಥರ ನೋವು ಮಾಡಿಕೊಂಡಿದ್ರೆ ಸ್ನೇಹಿತರೆ, ಅದು ಮಕ್ಕಳಿಗೋಸ್ಕರ ಕೇಳಬಹುದು, ಮನೆಗೋಸ್ಕರ ಕೇಳ್ಕೊಳ್ಬಹುದು, ಅಥವಾ ನಿಮ್ಮ ಆಸ್ತಿಗೋಸ್ಕರ ಕೇಳ್ಕೊಳ್ಬಹುದು. ಎಷ್ಟೋ ಜನಕ್ಕೆ ಎಲ್ಲ ಇದ್ದು ಒಂದು ಆರೋಗ್ಯ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ನಮ್ಮ ಆರೋಗ್ಯ ಕೂಡ ಮಹಾಭಾಗ್ಯ, ಆರೋಗ್ಯ ಒಂದಿದ್ದರೆ ಅಂತ ನಾವು ಹೇಳ್ತೀವಲ್ವ, ಆ ಆರೋಗ್ಯಕ್ಕೂ ಕೂಡ ನೀವು ಈ ಮಂತ್ರವನ್ನು ಹೇಳಬಹುದು. ನಮಗೆ ಈ ದಿನ ಪ್ರಾರಂಭ ಮಾಡ್ತಾಯಿದ್ದೀವಿ ಅಂದರೆ ನಮಗೆಲ್ಲ ರೀತಿಯಲ್ಲೂ ಒಳ್ಳೆಯದಾಗಬೇಕು ಅಂತಂದ್ಬಿಟ್ಟೆ ಎದ್ದ ಕೂಡಲೇ ಪ್ರತಿಯೊಬ್ಬರು ಬಯಸುವಂಥದ್ದು. ಆ ರೀತಿ ನೀವು ಗುಡ್ ನ್ಯೂಸ್ ಕೇಳೋದಕ್ಕೆ ಒಂದು ನೋಡ್ತಾ ಇದ್ದರೆ ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರಿಗೆ ಒಂದು ಪಂಚಮಿ ತಿಥಿ ತಿಂಗಳಲ್ಲಿ 2 ಬಾರಿ ಬರುತ್ತೆ, ಕೇಳಿಕೊಂಡು ತಾಯಿ ನಾನು ಈ ರೀತಿ 3 ಅಥವಾ 5 9 ಪಂಚಮಿಗಳು ಮಾಡ್ತೀನಿ ತಾಯಿ, ನನಗೆ ಇರುವಂಥ ಕಷ್ಟಗಳಿಂದ ಪಾರು ಮಾಡಮ್ಮ ಅಂತ ಕೇಳಿಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಆ ಸಮಯಕ್ಕೆ ಪಂಚಮಿಯ ತಿಥಿ ಇರುವಂಥ ಸಮಯಗಳಲ್ಲಿ ಮಾಡ್ಕೊಳ್ಳೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಆ ಸಮಯನ ಬಿಟ್ಟು ನಾವು ಮಾಡಿಕೊಂಡಾಗ ರಿಸಲ್ಟು ಅನ್ನೋದು ಬರುತ್ತೆ, ಅಷ್ಟು ಪರಿಣಾಮ ಅನ್ನೋದು ಇರೋದಿಲ್ಲ. ಯಾಕೆ ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ಪಡೆದಿರುವಂಥದ್ದು ತಾಯಿ. ಅದಕ್ಕೋಸ್ಕರ ಆ ತಾಯಿಯನ್ನು ಮತ್ತೊಂದು ಹೆಸರಲ್ಲಿ ಕೂಡ ನಾವು ಪಂಚಮಿ ಅಂತ ಕೂಡ ಕರಿತೀವಿ. ಗುಪ್ತವಾರಾಹಿ ದೇವಿ ಅಂತ ಕೂಡ ಕರೆಯೋದ್ರಿಂದ, ಅಂದರೆ ಗುಪ್ತವಾಗಿ ಆ ತಾಯಿಯನ್ನು ಪೂಜೆ ಮಾಡುವಂಥದ್ದು. ಎಷ್ಟೋ ಜನ ನೀವುಗಳು ಕೂಡ ಸಾಧ್ಯವಾದರೆ ರಾತ್ರಿ ಕೂಡ ಮಾಡ್ಕೊಳ್ಬಹುದು. ಬೆಳಗ್ಗೆ ಎದ್ದ ಕೂಡಲೇ ಅಕ್ಕ ಬ್ರಷ್ ಮಾಡಬೇಕಾ, ಮುಖ ತೊಳಿಬೇಕಾ, ಆ ಥರ ಏನೂ ಇಲ್ಲ ಸ್ನೇಹಿತರೆ. ನಾವು ಎದ್ದ ಕೂಡಲೇ ನಮ್ಮ ಎರಡೂ ಕೈಗಳನ್ನು ಉಜ್ಜಿಕೊಂಡು ಅಂಗೈಗಳನ್ನು ನೋಡಿಕೊಂಡು ಆ ದಿನವನ್ನು ಪ್ರಾರಂಭ ಮಾಡ್ತೀವಲ್ವ, ಆ ಥರ ನೀವು ಇದನ್ನು ಎದ್ದ ಕೂಡಲೇ ಹೇಳ್ಕೊಳ್ಳಿ. 9 ಬಾರಿ ಅಥವಾ 11 ಬಾರಿ ಅಥವಾ 21 ಬಾರಿ, ನಿಮಗೆ ಎಷ್ಟು ಸಾರಿ ಅನಿಸುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳಿ ಸಾಕು. ಆ ದಿನ ಪೂರ್ತಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ಅಕ್ಕ ಸಮಸ್ಯೆಗಳು ಅನ್ನೋದು ಒಂದು ಹಣಕಾಸಿನ ವಿಚಾರದಲ್ಲಿ ತುಂಬ ಆಗಿಬಿಟ್ಟಿದೆ, ನಮಗೆ ಮೋಸ ಮಾಡ್ತಾ ಇದ್ದಾರೆ, ನಮ್ಮವರೇ ನಮಗೆ ದುಡ್ಡು ತಗೊಂಡಿದ್ದಾರೆ, ವಾಪಸ್ ಕೊಡ್ತಾ ಇಲ್ಲ, ಕೇಳಿದ್ರೆ ಜಗಳ ಮಾಡ್ತಾರೆ, ನಮ್ಮ ಮನೆಯವರಿಗೆ ಗೊತ್ತಿಲ್ಲದೆ ಕೊಟ್ಟಿದ್ದೀವಿ, ಅದನ್ನು ಯಾವುದೋ ಒಂದು ರೂಪದಲ್ಲಿ ಬಂದರೆ ಸಾಕಕ್ಕ ಅಂತ ಕೂಡ ಸುಮಾರು ಜನ ಹೇಳ್ತೀರ. ಅಂಥವರು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಮ್ಮ ದುಡ್ಡು ವಾಪಸ್ ಬರಬೇಕು ಅಥವಾ ನಾವು ಗಿರ್ವಿ ಇಟ್ಟಿರುವಂಥ ಒಡವೆಗಳು ವಾಪಸ್ ಬರಬೇಕು. ಸಾಕಷ್ಟು ಜನ ಎಲ್ಲೋ ಲೋನ್ಗೆ ಅಪ್ಲೈ ಮಾಡಿರ್ತೀರ, ಅದು ಅಲ್ಲಲ್ಲೇ ಸ್ಟಕ್ ಆಗಿಬಿಟ್ಟಿರುತ್ತೆ, ವಾಪಸ್ಸು ಕ್ಲೀನಾಗಿ ಬಂದುಬಿಡ್ಬೇಕು, ನಮ್ಮ ಕೈ ಸೇರಬೇಕು. ನಾವು ವೆಹಿಕಲ್ ಲೋನ್ ತೆಗೆದಿರ್ತೀವಿ ಅಥವಾ ದುಡ್ಡಿನ ಲೋನ್ ತೆಗೆದಿರ್ತೀವಿ, ಬ್ಯಾಂಕಲ್ಲಾಗಿರಬಹುದು, ಪ್ರೈವೇಟ್ ಕಂಪ್ನಿಗಳಲ್ಲೇ, ಎಲ್ಲೋ ಯಾವುದೋ ಒಂದು ಜಾಗದಲ್ಲಿ ತುಂಬ ನಾವು ಇದರಿಂದ ಕಿರುಕುಳ ಆಗ್ತಾಯಿದೆ ನಮಗೆ. ಮನೆಯಲ್ಲಿ ಕೂಡ ನಮಗೆ ಮನೆಯವರೇ ತುಂಬ ಕಾಟ ಕೊಡುವಂಥದ್ದು, ಬೇರೆಯವರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಸಮಸ್ಯೆಗಳು ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇರ್ತೀರ ನೋಡಿ ಸ್ನೇಹಿತರೆ. ಮನೆಯಲ್ಲೇ ತುಂಬ ಜನ ಹಿಂಸೆಯನ್ನು ಪಡ್ತಾ ಇರ್ತಾರೆ, ಆದರೆ ಅದು ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಅದರಿಂದ ನಾವು ಹೊರಗೆ ಬರಬೇಕು ಅಂತಂದ್ಬಿಟ್ಟು ನಮಗೆ ಒಂಥರ ಕತ್ಲಲ್ಲಿ ಗುದ್ದಾಟ ಅನ್ನೋ ಥರ, ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಇಂಥ ಸಮಸ್ಯೆಗಳನ್ನು ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಎಲ್ರಿಗೂ ಇರುವ ರೀತಿಯೇ, ನಿಮಗೂ ಏನು ಸ್ಪೆಷಲ್ಲಾಗಿಲ್ಲ ಅಂತ ಹೇಳಿಬಿಡ್ತಾರೆ, ತುಂಬ ಕೀಳಾಗಿ ನೋಡ್ತಾರೆ. ಈ ಥರ ಎಲ್ಲ ಸಮಸ್ಯೆಗಳನ್ನು ಸಾಕಷ್ಟು ಎಕ್ಸ್ಪೆಷಲಿ ಹೆಣ್ಮಕ್ಳು ಕೂಡ ಈ ತೊಂದರೆಗಳನ್ನು ಪಡ್ತಾ ಇರ್ತಾರೆ. ಸಿಂಗಲ್ ಪೇರೆಂಟಾಗಿ ಮಕ್ಕಳನ್ನ ಬೆಳೆಸ್ತಾ ಇರ್ತಾರೆ, ಮನೆಯಲ್ಲಿ ಮಾಡಬೇಕು, ಆಚೆ ಮಾಡಬೇಕು, ಒದ್ದಾಡ್ತಾ ಇದ್ದೀವಕ್ಕ ಜೀವನ ಅಂತ. ಅಂದರೆ ಈ ಥರ ಒದ್ದಾಡುವಾಗ ನಮಗೆ ಒಂದೇ ಸಾರಿ ಕೋಟಿಗಳು ಬರುತ್ತೆ ಅಂತಲ್ಲ ಸ್ನೇಹಿತರೆ, ಆದರೆ ಸುಧಾರಣೆ ಅನ್ನೋದು ಮಾತ್ರ ಸಿಕ್ಕಾಪಟ್ಟೆ ಆಗುತ್ತೆ ಜೀವನದಲ್ಲಿ. ಈ ಥರ ಎಷ್ಟೋ ಜನ ಉದಾಹರಣೆ ಇದ್ದಾರೆ. ನಮಗೆ ನಾವು ಇನ್ನು ಎದ್ದೇಳೋದಿಲ್ಲ, ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದೀವಿ, ಮಣ್ಣಲ್ಲಿ ಮಣ್ಣಾಗ್ತಾ ಇದ್ದೀವಿ ಅಂತ ಹೇಳುವಂಥವರು ಈಗ ನಾವು ಚೆನ್ನಾಗಿದ್ದೀವಿ ಅಕ್ಕ ಅಂತ ಎಷ್ಟೋ ಜನ ಖುಷಿಯಾಗಿ ಕಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಅವ್ರದ್ದೆಲ್ಲ ನೋಡಿದಾಗ ನಾನು ಅದಕ್ಕೆ ಈ ಮಂತ್ರಗಳನ್ನು ನಿಮ್ಮ ಹತ್ರ ಶೇರ್ ಮಾಡುವಂಥದ್ದು. ನೋಡಲಿ, ಯಾರೋ ಒಬ್ರು ನೋಡಿ ಮಾಡಿಕೊಳ್ಳಿ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ಬಯಸುವಂಥದ್ದು. ಅದಕ್ಕೋಸ್ಕರ ನೀವು ಒಡವೆಗೋಸ್ಕರ, ಆಸ್ತಿ ವಿಚಾರ ಅಥವಾ ಮನೆಯಲ್ಲಿ ಕಿರುಕುಳ ಕೊಡ್ತಾಯಿದ್ರೆ, ನೆಮ್ಮದಿಯ ಜೀವನ, ವಿದ್ಯಾಭ್ಯಾಸ, ನೀವೆಲ್ಲೋ ಪ್ರಯಾಣ ಬೆಳೆಸ್ತಾ ಇದ್ದರೆ ಒಬ್ಬಂಟಿಯಾಗಿ ಭಯ ಆಗ್ತಾಯಿದೆ, ನಮಗೆ ಯಾರೂ ಇಲ್ಲ ನಮ್ಮ ಜೊತೆ, ಈ ರೀತಿ ಹಲವಾರು ಸಮಸ್ಯೆಗಳು ಮನುಷ್ಯ ಅಂದ ಮೇಲೆ ಮಾನವ ಜೀವನದಲ್ಲಿ ನಾನಾ ಥರ ಸಮಸ್ಯೆಗಳು ಅನ್ನೋದು ಬಂದಾಗ ವಾರಾಹಿ ದೇವಿಯ ಮಂತ್ರಗಳು ನಮ್ಮನ್ನು ಧೈರ್ಯ ಪಡಿಸುತ್ತೆ, ನಮಗೆ ದಾರಿ ಕಾಣಿಸುತ್ತೆ. ಕತ್ತಲೆ ತುಂಬಿಕೊಂಡಿದೆ ನಮ್ಮ ಬಾಳು ಅನ್ನೋರಿಗೆ ಈ ಒಂದು ಬೆಳಕು ಅನ್ನೋದು ಮೂಡುತ್ತೆ ಜೀವನದಲ್ಲಿ. ಇದನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ತಪ್ಪದೆ ಆ ತಾಯಿಯ ಆಶೀರ್ವಾದ ಸಿಗುತ್ತೆ. ನೀವೇನಾದರೂ ಪೂಜೆ ಮಾಡ್ಕೊಳ್ಬೇಕು ಅಂದರೆ ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ, ಒಂದು ದೀಪ ಹಚ್ಚಿ 5 ಬತ್ತಿಯ ದೀಪಾರಾಧನೆ ಮಾಡಿ, ಒಂದೇ ಒಂದು ತುಂಡು ಬೆಲ್ಲನಾದರೂ ಇಡಿ ಅಥವಾ ಒಂದು ಲೋಟ ಬೆಲ್ಲದ ಪಾನಕ ಇಡಿ, ಕೇಳ್ಕೊಂಡು ನೋಡಿ. ಆಗ ನಿಮ್ಮ ಸಮಸ್ಯೆಗಳು ಯಾವ ಥರ ದೂರ ಆಗುತ್ತೆ ಅಂತಂದ್ಬಿಟ್ಟು. ಈ ಥರ ಇದು ನಮ್ಮ ಕೈಯಲ್ಲಿ ಆಗಲಿಲ್ಲಕ್ಕ ಮಾಡೋದಕ್ಕೆ ಅಂತ ಹೇಳಿದ್ರೆ ಪರವಾಗಿಲ್ಲ, ಆದರೂ ಕೂಡ ನೀವು ಮಂತ್ರಗಳನ್ನು ಹೇಳ್ಕೊಳ್ಳಿ. ಬೆಳಗ್ಗೆ ಎದ್ದ ಕೂಡಲೇ ಹೇಳ್ಕೊಂಡಾಗ ಆ ದಿನ ನಿಮಗೆ ತುಂಬ ಸುಧಾರಣೆ ಕಾಣುತ್ತೆ. ಹಾಗೂ ರಾತ್ರಿ ಸಾಧ್ಯವಾದರೆ ಪೂಜೆಯನ್ನು ಮಾಡ್ಕೊಳ್ಳಿ. ತಾಯಿಗೆ ಈ ಜೇನುತುಪ್ಪದ ಅಭಿಷೇಕ ಬಹಳ ಪ್ರೀತಿಕರ, ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ.